ಈ ದೇವರು ತುಂಬ ಪವರ್ಫುಲ್ಲು ಅಂತೇಳಿ ಇಲ್ಲಿನ ಜನರ ನಂಬಿಕೆ.
ಎತ್ತಿನ ಬಂಡಿಯ ಹೂಡಿದ ಭಕ್ತರು ದಂಡಿನಿಂದ ಬರ್ತಾರೆ, ಹರಕೆಯನ್ನು ತರ್ತಾರೆ.
ಹೆಲೋ ಗೈಸ್, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಹೊಸದು ಮಾತಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ಕೆ ವಿ ಕ್ರಿಯೇಷನ್ಸ್ official YouTube channel.
ನೀನೇನು ಹಲ್ಲಿನೋ ಹಾವು?
ಇವತ್ತೇನಪ್ಪ ಪ್ಲಾನ್ ಅಂತಂದರೆ, ಗಗನಚುಕ್ಕಿ ಭರಚುಕ್ಕಿ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ವಿ. ಆದರೆ ಆನ್ the way ಹೋಗ್ಬೇಕಾದ್ರೆ ಒಂದು ಫೇಮಸ್ ಟೆಂಪಲ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ದು ನಮ್ಮ ಫ್ರೆಂಡು. ಸೊ ಹಂಗಾಗಿ ಆ ಟೆಂಪಲ್ ಹತ್ರ ಬಂದಿದ್ದೀನಿ. ಈ ಟೆಂಪಲ್ ಯಾವುದು, ಲೊಕೇಶನ್ ಯಾವುದಪ್ಪ ಅಂತಂದರೆ ಕುಣಿಗಲಿಂದ ಒಂದು ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ಹುಲಿಯೂರು ದುರ್ಗ ಈ ರೂಟಲ್ಲಿ ಬರಬೇಕು. ಗೌಡಗೆರೆ ಅಂತ ಹೇಳ್ಬಿಟ್ಟು ಈ ಊರು, ಗೌಡಗೆರೆಯಲ್ಲಿರುವಂಥ ಚಾಮುಂಡೇಶ್ವರಿ ಟೆಂಪಲು ತುಂಬ ಫೇಮಸ್ ಅಂದರೆ ಫೇಮಸ್ಸು. ಸೊ ಹಂಗಾಗಿ ಆ ದೇವ್ರ ದರ್ಶನ ಮಾಡಿಕೊಂಡು ನಾವು ನಮ್ಮ ಪ್ಲ್ಯಾನ್ ಪ್ರಕಾರ ಗಗನಚುಕ್ಕಿ ಭರಚುಕ್ಕಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಓಕೆ ಸ್ನೇಹಿತರೆ, ಈಗ ದೇವ್ರ ದರ್ಶನ ಮಾಡ್ಕೊಂಬರೋಣ ಬನ್ನಿ. ರಾಮನಗರ ಡಿಸ್ಟಿಕಲ್ಲಿ ಈ ದೇವಸ್ಥಾನ ಬರುತ್ತೆ. ಈ ದೇವಸ್ಥಾನ ಏನಕ್ಕಪ್ಪ ಫೇಮಸ್ಸು ಅಂತಂದರೆ, ಇಲ್ಲಿ ಬರೋ ಅಂಥ ಭಕ್ತರೆಲ್ಲರೂ ಹರಕೆ ಕಟ್ಕೊಂಡು ಒಂದು ಕಾಯಿನ ತರ್ತಾರೆ. ಆ ಕಾಯಿನ ತಂದ್ಬಿಟ್ಟು ನೋಡಿ ಇಲ್ಲೆಲ್ಲ ಕಟ್ಟಿದ್ದಾರೆ. ಹರಕೆ ಕಾಯಿ ಕಟ್ಟಿರೋದನ್ನು ನಾವು ನೋಡ್ಬೋದು ಇಲ್ಲಿ. ಸೊ ಹಂಗಾಗಿ ಈ ದೇವರು ತುಂಬ ಪವರ್ಫುಲ್ಲು ಅಂತೇಳಿ ಇಲ್ಲಿನ ಜನರ ನಂಬಿಕೆ. ಸೊ ಹಂಗಾಗಿ ನಾವು ಸಹ ಆ ಜಾಗಕ್ಕೆ ಹೋಗೋಕ್ಕೂ ಮುಂಚೆನೇ ದೇವರ ದರ್ಶನವನ್ನು ಮಾಡ್ಕೊಂಡು ಹೋಗೋಣ ಅಂತೇಳಿ ಇಲ್ಲಿ ಬಂದಿದ್ದೀವಿ. ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಿದ್ದಂಗೆ ನಮಗೆ ಇಲ್ಲೊಂದು ಗದ್ದುಗೆ ಸಿಗುತ್ತೆ ನೋಡಿ. ಈ ಗದ್ದುಗೆ ಆದಮೇಲೆ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ ಸಿಗುತ್ತೆ. ಆ ಸನ್ನಿಧಿಯಿಂದ ಹಾಗೆ ಮುಂದೆ ಹೋದರೆ ನಮಗೆ ಚಾಮುಂಡೇಶ್ವರಿ ವಿಗ್ರಹ ನೋಡ್ಬೋದು. ಮತ್ತು ಇನ್ನೊಂದೇನಪ್ಪ ವಿಶೇಷತೆ ಅಂದರೆ, ಈ ಚಾಮುಂಡೇಶ್ವರಿ ಅಮ್ಮನವರಿಗೆ ಭೀಮನ ಅಮಾವಾಸ್ಯೆ ಅನ್ನೋದು ಪ್ರತಿ ವರ್ಷವೂ ಸಹ ಈ ದೇವಿಗೆ ಒಂದು ವಿಶೇಷ ಪೂಜೆಯನ್ನು ಸಲ್ಲಿಸ್ತಾರೆ. ಓಕೆ ಸ್ನೇಹಿತರೆ, ದರ್ಶನ ಮಾಡಿಕೊಂಡು ಇಲ್ಲಿಂದ ಹೊರಡೋಣ ಬನ್ನಿ.
ಓಕೆ ಸ್ನೇಹಿತರೆ, ನೀವು ಸಹ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ಗೆ ಒಂದು ಸಲ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳ ಮೂಲಕ ನಾನು ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ಪ್ಲೇಸ್ಗಳನ್ನ ನಾನು ನಿಮಗೆ ತೋರಿಸ್ತೀನಿ, ಅದರ ಬಗ್ಗೆ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಸಹ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಅಂತಲೇ ಏನಾದರೂ ಹೊಸ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ಬರ್ತೀನಿ. ಅಲ್ಲಿವರೆಗೂ take care, tata, bye bye.
ಬರೀ ಹಾವಲ್ಲ ಮೇಷ್ಟ್ರೆ, ನಾಗರ ಹಾವು.